Bengaluru city Maiko layout sub division Tilak Nagar police ಸ್ಟೇಷನಲ್ಲಿ ಅಕ್ಷಯ್ ಅನ್ನೋ ವ್ಯಕ್ತಿ, around twenty four years, resident of Kottur town. ಇವರು ಅವ್ರ ತಂದೆಯಾದ ಭೀಮರಾಜ್, ತಾಯಿ ಜಯಲಕ್ಷ್ಮಿ ಮತ್ತು ತಂಗಿ ಅಮೃತ, ಇವ್ರು ಮೂರು ಜನ ಜಯದೇವ ಹಾಸ್ಪಿಟ್ಲಿಗೆ ಚೆಕಪ್ಗೆ ಹೋದಾಗ ಹೋದಾಗಿಂದ ಕಾಣೆಯಾಗಿದ್ದಾರೆ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗಿ ಕೊಡ್ತಾರೆ. ಅದ್ರ ಬೇಸಿಸ್ ಮೇಲೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ crime number thirty five of twenty ಸಿಕ್ಸಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಆನಂತರ ಆ ಮಿಸ್ಸಿಂಗ್ ಕಂಪ್ಲೇಂಟಲ್ಲಿ ಅವರು ತನಿಖೆ ಕೈಗೊಂಡಾಗ ಮತ್ತು ಇವ್ರನ್ನ ಅಕ್ಷಯ್ ಅವ್ರನ್ನ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರ ಹೇಳಿಕೆಯಲ್ಲಿ ಕೆಲವು ಡಿಸ್ಕ್ರಿಪೆನ್ಸೀಸ್ ಕಂಡು ಬಂದಿದ್ದರಿಂದ ಅನಂತರದಲ್ಲಿ ಹೆಚ್ಚಿನ ವಿಚಾರಣೆ ಮತ್ತು ತನಿಖೆ ಕೈಗೊಂಡಾಗ ಅದ್ರ ಬೇಸ್ ಅವ್ರಿಗೆ ದೊರೆತ ಮಾಹಿತಿ ಮೇರೆಗೆ ಅವರು ನಿನ್ನೆ ದಿನ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಆ ಮರ್ಡರ್ ಕೇಸ್ ತನಿಖೆಯಲ್ಲಿ ಈ ದಿನ ತಿಲಕ್ ನಗರ್ ಇನ್ಸ್ಪೆಕ್ಟ್ರು ಮತ್ತು ಅವ್ರ ತಂಡ ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡಿದ್ದಾರೆ. ಕೊಟ್ಟೂರು ಟೌನಲ್ಲಿ ಸ್ಥಳ ಮಹಜರ್ ಮಾಡಿ ಅನಂತರದಲ್ಲಿ ಅವರು ಲೋಕಲ್ ಅಸಿಸ್ಟೆನ್ಸ್ ಕೇಳಿದರು, ಅದೆಲ್ಲ ನಾವು ಕೊಟ್ಟಿದ್ದೀವಿ. ಮತ್ತು ಎ ಸಿ ಅವರ ಸಮ್ಮುಖದಲ್ಲಿ ಅವರು ಎಕ್ಸಿಮೇಷನ್ ಪ್ರೋಸೆಸ್ ಮಾಡಿ ಸದ್ಯ ಇವಾಗ ಪೋಸ್ಟ್ ಮಾರ್ಟಮ್ ಕೈಗೊಂಡಿದ್ದಾರೆ. ಆ ನಂತರದಲ್ಲಿ ಅವರು ತನಿಖೆನ ಮುಂದುವರಿಸ್ತಾರೆ.
ಕೊಲೆಗೆ ಏನು ಅಸ್ತ್ರ ವೆಪನ್?
ವೆಪನ್ ಏನು ಯೂಸ್ ಮಾಡಿದ್ದಾರೆ ಸರ್?
ಇದು ವೆಪನ್ ಆಗಲಿ ಮತ್ತು ಮೋಟಿವ್ ಆಗಲಿ ಇನ್ನೂ ತನಿಖೆ ಕೈಗೊಳ್ತಾ ಇದ್ದಾರೆ. ಆ ನಂತರದಲ್ಲಿ ಪೋಸ್ಟ್ ಮಾರ್ಟಮ್ ಫೈಂಡಿಂಗ್ಸ್ ಮೇಲೆ ಅದೆಲ್ಲ ಬೆಳಕಿಗೆ ಬರುತ್ತೆ.
ಮೇಡಮ್, ಕಾರಣ
ಬಾಡಿ ಎಲ್ಲ
ಬಾಡಿ ಬಾಡಿ ಎಲ್ಲ ಒಂದೇ ಕಡೆ ಇತ್ತು ಮೇಡಮ್?
ಏನು ಅಂತ ಏನು ಗೊತ್ತಾಗಿಲ್ಲ.
ಬಾಡಿ ಎಲ್ಲ ಒಂದೇ ಕಡೆ
ಒಂದು ಗುಂಡು ಗುಂಡು ಗುಂಡಿ ತೋಡಿತ್ತ ಮೇಡಮ್, ಹೇಗೆ ಮೇಡಮ್?
ಹೌದು ಹೌದು ಒಂದೇ ಕಡೆಯಿಂದ ಅವರು ಎಕ್ಸುಮೇಷನ್ ಪ್ರೋಸೆಸ್ ಮಾಡಿ ಅದನ್ನು ಪ್ರೊಸೀಜರ್ ಪ್ರಕಾರ ಅದನ್ನು ಪೋಸ್ಟ್ ಮಾರ್ಟಮ್ಗೆ ಹ್ಯಾಂಡ್ ಓವರ್ ಮಾಡಿ.
ಇನ್ಸ್ ಇನ್ಸಿಡೆಂಟ್ ಆಗಿದ್ದು ಯಾವ ಡೇಟ್ ಮೇಡಮ್?
ಇದೆಲ್ಲ ತನಿಖೆಯಲ್ಲಿದೆ. ಇವರು they are undertaking investigation.
ಹಾಂ.
All facts will be revealed during investigation.
but ಏನು ಕಾರಣ ಮೇಡಮ್, ಏನು ರೀಸನ್ ಏನು?
Madam,
ಇದನ್ನು ತನಿಖೆ ಕೈಗೊಂಡು
ಯಾಕಂದ್ರೆ
ಯಾಕಂದ್ರೆ ತಂದೆ,
ಪೂರ್ಣ ಆದಮೇಲೆ ಗೊತ್ತಾಗುತ್ತೆ.
ಯಾಕಂದ್ರೆ ಮೇಡಮ್, ಎರಡು ಮೂರು ಜನ ಕೊಲೆ ಮಾಡಿರುವಂಥದ್ದು ಒಂದು ಹಣದ ಸಂಬಂಧಪಟ್ಟೆ ಅಂತ ಹೇಳ್ತಾರೆ, ಒಂದು ಲವ್ ಕೇಸ್ ಅಂತ ಹೇಳ್ತಾರೆ.
ತಾಯಿ, ತಂಗಿನಂತ ಕೊಲ್ಲೆ ಅಂತ ಪ್ರಕರಣ.
ಹಿಂಗಾಗಿ ಕನ್ಫ್ಯೂಷನ್ಸ್ ಆಗ್ತಾ ಇದೆ ಮೇಡಮ್.
ಹೌದು, ಈ ಪ್ರಕರಣದ ತನಿಖೆ ಇವಾಗ ಪಿ ಐ ತಿಲಕ್ ನಗರ್ ಅವರು ಮಾಡ್ತಾ ಇದ್ದಾರೆ.
ಅದಕ್ಕೆ ಯಾವ್ದಾದ್ರು ಒಂದು
ಸೊ ಅವರು ತನಿಖೆ ಕೈಗೊಂಡು ಪೂರ್ಣ ಮಾಡಿದ ಮೇಲೆ ಇದರದ್ದು ಫ್ಯಾಕ್ಟ್ಸ್ ಗೊತ್ತಾಗುತ್ತೆ.
ಎಂದು ಮ ಅಂದರೆ
ಆಮೇಲೆ ಆಮೇಲೆ ಕೊಟ್ಟೂರು ಸ್ಟೇಷನ್ಗೆ ಏನಾದರೂ ಕೇಸ್ ವರ್ಗಾವಣೆ ಆಗುತ್ತೆ ಮೇಡಮ್?
ಅದೇ ಅದ್ರ ಬಗ್ಗೆ ಅವರು ತನಿಖೆ ಪೂರ್ಣಗೊಳಿಸಿ ಆನಂತರದಲ್ಲಿ ಅವ್ರು ಏನು ಕ್ರಮ ತಗೋತಾರೆ, ನಮಗೆ ತನಿಖೆ ಹಸ್ತಾಂತರ ಮಾಡಿದ್ರೆ ಆನಂತರದಲ್ಲಿ ನಾವು ತನಿಖೆ ಎತ್ ಕೈಗೆತ್ಕೊಂಡು ಆನಂತರದಲ್ಲಿ ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ.
ಮರ್ಡರ್ ಆಗಿದ್ದ ಡೇಟ್ ಏನಾದರೂ, ಮರ್ಡರ್ ಆಗಿದ್ದ ಡೇಟ್ ಯಾವಾಗ?
ಅದಿನ್ನು ಈಗಲೇ ಹೇಳಕ್ಕೆ ಬರಲ್ಲ, it is under investigation.
Sir, May
body ಎಷ್ಟು ಪಾರ್ಟ್ಸ್ ಇದ್ದು ಮೇಡಮ್?
ಈ.
ಅಂದರೆ ಮೂರು ಮೂರು ಬಾಡಿನಾ ಎಷ್ಟು?
ಎಷ್ಟು ಮೂರು ಮೂರು ಬಾಡಿನ ಎಷ್ಟು ಬಾಡಿ?
ಅಲ್ಲ, ಅವ್ರ ಈಗ ಎಕ್ಸುಮೇಷನ್ ಮಾಡಿದಾಗ ಮೂರು ಬಾಡಿ ಸಿಕ್ಕಿ ಅದನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ದೀವಿ.
ಈ ಕ್ರೈಮಲ್ಲಿ ಒಬ್ಬರೇ ಭಾಗವಹಿಸಿದ್ರೆ, ಯಾರಾದರೂ ಅವನಿಗೆ ಏನಾದರೂ ಸಪೋರ್ಟ್ ಮಾಡಿರೋದು, ಆ ಥರದ್ದು ಏನಾದರೂ?
ಈಗ ಎಫ್ ಐ ಆರಲ್ಲಿ ಇಬ್ಬರ ಹೆಸರಿದೆ, ಅದು ಅವ್ರ ತನಿಖೆಯಲ್ಲಿ ಮುಂದೆ ಫ್ಯಾಕ್ಟ್ಸ್ ಗೊತ್ತಾಗುತ್ತೆ.
ಮನೆಯಲ್ಲಿ ಏನಾದರೂ ಸ್ಪ್ರೇ ಏನಾದರೂ ಸಿಕ್ಕಿದೆಯಾ ಮೇಡಮ್? ಈ ರೀತಿ ಕಟ್ಟರ್ ಕಟ್ಟರ್ ಮಷೀನು, ಸ್ಪ್ರೇ ಆ ರೀತಿ?
ಇಲ್ಲ, ಅವ್ರಿಗೇನೇನು ಅವರು ಸ್ಪಾಟ್ ಮಹಜರ್ ಮಾಡಿದಾಗ ಅವರು ಸೀಜರ್ ಮಾಡ್ಕೊಂಡಿದ್ದಾರೆ ಪಂಚರ ಸಮಕ್ಷಮ. So whatever was important for their investigation, they have seized it.
Body.